ನೋಡ್ರಿ, ಬಂಡವಾಳ ಇದ್ದಂಥವ್ರು, ಕೋಟ್ಯಾಂತರ ರೂಪಾಯಿ ಗಳಿಸಿದವರು. ನಾವು ಬಡವ್ರು ಅಂತೇಳಿ ಏನ್ರಿ, ನಾವು ಕಬ್ಬು ಹಚ್ತೇವು, ಅದ್ರದ್ದು ಸಾಲ ಮಾಡಿರ್ತೇವೆ, ಮತ್ತೆ ಆ ಕಬ್ಬಿನ ಬಿಲ್ ಬರ್ಬರ್ಕ ಅದು ನಮ್ಮ ಟೈಮಿಗೆ ಬರುದಿಲ್ಲ. ಕಬ್ಬಿನ ಬಿಲ್ ಬರ್ಬರ್ಕ ಅದನ್ನ ಅಲ್ಲೇ ಕೊಟ್ಟ ಮತ್ತು ಒಂದು ಸಾಲ ಮಾಡಿನ ನಮ್ಮ ಪರಿಸ್ಥಿತಿ ಇರ್ತೈತಿ. ನಾವು ಸಾಲಗಾರರು, ನಾವೆಲ್ಲಿಂದ ದುಡ್ಡು ಕೊಡೋಣ? ದುಡ್ಡು ಕೊಟ್ಟು ಹೋಟ್ ಖರೀದಿ ಮಾಡುವಂತ ಕೆಲಸ ಮಾಡತ್ ಮಾಡಬಹುದು ಅನ್ನುವಂಥದ್ದು ಎಲ್ಲ ಜನರು ಮಾತಾಡತ್ತಾರು. ಆದ್ರ ನಿಮ್ಮ ದುಡ್ಡ ನಮ್ಮ ಸರ್ಕಾರಿ ರಂಗದೊಳಗೆ ತರಕ್ ಹೋಗ್ಬೇಡ್ರಿ. ನಿಮ್ಮ ದುಡ್ಡು ನಿಮ್ಮ ಮನ್ಯಾಗ ಇಟ್ಕೋರಿ. ನಮ್ಮ ರೈತರು ಭಾಳ ಜಾಗರೂಕರಾಗ್ಯಾರ. ಇವತ್ತ ನಿಮಗ ನಮ್ಮ ಫ್ಯಾಕ್ಟ್ರಿ ಮೇಲೆ, ಹೈವೇದ ಮೇಲೆ ಒಂದು ನೂರ ಅರವತ್ತೈದು ಎಕರೆ ಜಮೀನು, ಎನ್ ಎ ಜಮೀನು ನಮ್ಮ ರೈತರದನ ಅದ. ಆಮೇಲೆ ಹಿರೇಮುನವಳ್ಳಿ ಅಂತೇಳಿ ಇಪ್ಪತ್ತಾರು ಎಕರೆ ಜಮೀನು. ಇದ್ರ ಮೇಲೆ ಏನಾದರೂ ನೀವು ಕಣ್ಣು ಇಟ್ಟಿದ್ರ ನಮ್ಮ ರೈತರ ನಿಮಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರಂತೇಳಿ ನಾನು ಇವತ್ತ ಬಹಳ ನೋವಿನಿಂದ ಇವತ್ತ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟ. ಓಟ್ ಕೊಡಂತೇಳಿ ರೈತ ಸಂಘಟನೆದವ್ರು ಹೋರಾಟ ಮಾಡಿದ್ರೆ ಅವ್ರಿಗೆ ಬೆಂಬಲ ಕೊಡ್ಲಿಲ್ಲ ನೀವು. ಭ್ರಷ್ಟಾಚಾರ ಆದ್ರೆ ಆಗ್ಲಿ ಆಗಲ್ ಬೇಡ ಅಂತ ಹೇಳಿದ್ರೆ ಈಗೂ ಕೂಡ ತಮ್ಮ ಕಡೆಯಿಂದ ಕೆಲವೊಂದಷ್ಟು ಮಾತುಗಳು ಬರತ್ತಾವ. ಆದದ್ದು ಆಗಿ ಹೋತು, ಇದನ್ನ ಇಲ್ಲೇ ಬಿಟ್ಟು ಬಿಡುನು, ತಿಂದವ್ ತಿಂದು ಹೋಗುವಲ್ಲ, ಹೊಸಾದ್ ಮಾಡೋಣ ಅನ್ನುವಂಥ ಮಾತುಗಳು ಕೇಳಿ ಬರತ್ತಾವ ಅಂತ ನಮಗೂ ಕಿವಿ ಶಬ್ದ ಬಿದ್ದವು. ಇದು ದಯವಿಟ್ಟು ನಿಮ್ಗೆ ಕೈ ಮುಗಿತೀನಿ, ಸಹಕಾರಿ ರಂಗದ ಸಕ್ಕರೆ ಕಾರ್ಖಾನೆ ಒಳಗೆ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ, ರಾಜಕೀಯ ಬರಕ್ ಹೋಗ್ಬೇಡ್ರಿ, ಇದ್ರಾಗ ರಾಜಕೀಯ ತರಬೇಡ್ರಿ, ನಿಮ್ ಕೈ ಮುಗಿತೇನೆ. ಯಾಕಂದ್ರ ಇದ್ರೊಳಗೆ ನಾ ರಾಜಕೀಯ ತಂದ್ರಿ ಅಂದ್ರ ನಾವು ರೈತರೆಲ್ಲರೂ ಹಗ್ಗ ತಗೊಂಡು ಉರ್ಲ್ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಯಾಕಂದ್ರ.
ಈ ಭಾಗದಾಗ ಇಷ್ಟು ದಿವಸ ಅಲ್ಲಿ ಭ್ರಷ್ಟಾಚಾರ ಆದರೂ ಯಾವ ಜನಪ್ರತಿನಿಧಿನೂ ಬರಲೇ ಇಲ್ಲ. ಯಾಕೆ ಲೂಟಿ ಆಗೈತಿ, ಏನು ತನಿಖೆ ಮಾಡತೈತಿ, ರೈತರು ರೈತ ಸಂಘಟನೆಯೊಂದಿಗೆ ಯಾರೂ ಕೈ ಜೋಡಿಸ್ಲಿಲ್ಲ, ಒಂದು ಕೇಳು ಕೇಳಿಲ್ಲ. ಆದ್ರೆ ಈಗ ಅಲ್ಲಿ ಚುನಾವಣೆ ಮಾಡಾಕ ನಮ್ಮದೈತಿ ಈ ಫ್ಯಾಕ್ಟ್ರಿ, ಇದನ್ನ ಉಳಿಸ್ತವು ಅಂತೇಳಿ ಈಗ ಯಾರೋ ಬರಾಕ್ ನಿಂತಾರಂತ ರಾಜಕಾರಣಿಗಳು. ಅಲ್ರಿ, ಇಷ್ಟು ದಿನ ಆದರೂ ಅದನ್ನ ಯಾರೂ ಕೇರ್ ಮಾಡ್ದವ್ರ ಈಗೇನೋ ನಿಮಗೆ ಒಮ್ಮಿಗಿಲೆ ಚುನಾವಣೆ ಬರಂತ ಪ್ರೀತಿ ಬಂತು. ಮತ್ತು ನಿಮ್ದು ಏನಾರ ನೀವು ನಾವು ಆರಿಸಿ ಕಳಿಸಿದಂಥ ಎಮ್ ಎಲ್ ಎಗಳು ಅದರಿ. ನೀವೇನೇ ನಮ್ಮ ಮ್ಯಾಲಿಂದ ಎಮ್ ಎಲ್ ಎಗಳಾಗಿಲ್ಲ, ನಾವು ಜನರು ರೈತರು ಆರಿಸಿ ಕಳಿಸಿದಂಥ ಎಮ್ ಎಲ್ ಎಗಳು ಅದರಿ. ನೀವು ರಾಜಕಾರಣ ನಿಮಗೆ ಮಾಡಲಿಕ್ಕೆ ಸಾಕಷ್ಟು ಅದಾವ, M L A, M P ಏನೇನೋ ಅದಾವ. ರಾಜಕಾರಣ ನೀವು ರಾಜಕಾರಣನ ಮಾಡ್ರಿ. ಆ ಸಹಕಾರ ಕ್ಷೇತ್ರ ಒಳಗೆ ರಾಜಕಾರಣ ತಂದು ಸೇರಿ ಸಹಕಾರ ಕ್ಷೇತ್ರಗಳನ್ನೆಲ್ಲ ಕೆಡಿಸಿ ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ ಕೈ ದಯವಿಟ್ಟು ಕೈ ಮುಗಿದು ಹಿಡಿದು ಹೇಳ್ತಾವು. ಅಲ್ಲಿ ನಿಮ್ಮ ದುಡ್ಡ ತಂದು ಕ್ಯಾರ ಯಾವ್ದಂಥ ದುಡ್ಡುಗಳು ತಂದು ಕ್ಯಾರ ಇಲ್ಲಿ ಸಹಕಾರ ಕ್ಷೇತ್ರಗಳು ರೈತರ ತಲೆ ಕೆಡಿಸಿ ರೈತರ ಈ ಫ್ಯಾಕ್ಟ್ರಿಗಳನ್ನು, ರೈತ ಸಹಕಾರ ಕ್ಷೇತ್ರಗಳನ್ನು ಹಾಳು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅದು ಏನೇ ಇದ್ದರೂ ರೈತರನ್ನು ಏನು ಮೂರ್ಖರಲ್ಲ, ಈಗ ರೈತರೆಲ್ಲರೂ ಶಾಣೆ ಆಗಿದಾರ. ನೀವೇನಾದರೂ ಹಾವಿ ಬಡ್ಡ್ಯಾಗ ಒಂದು ನೂರ ಅರವತ್ತಾರು ಎಕರೆ ಜಮೀನು ಐತೆ ಅದ, ಅದನ್ನ ಏನಾರ ಲೂಟಿ ಮಾಡ್ಬೇಕನ್ನೋ ತಲ್ಯಾಗ ಉದ್ದೇಶ ಇಟ್ಕೊಂಡು ಏನಾರ ನೀವು ಅಲ್ಲಿ ಹೆಜ್ಜೆ ಇಡೋದು ಆದ್ರೆ ಅದು ನಿಮ್ಮ ಹುಚ್ಚ ಕಲ್ಪನೆ. ಯಾಕಂದ್ರೆ ರೈತರ ಭಾಳ ಬ ಪ್ರಬುದ್ಧ ಅದಾನ, ಭಾಳ ಶಾಣೆ ಅದಾನ. ಅದನ್ನು ನಿಮ್ಮನ್ನು ಎಲ್ಲಿ ಇಡ್ಬೇಕು ಅನ್ನೋದು ಆ ರೈತಗೆ ಗೊತ್ತೈತಿ. ಇವತ್ತಿನ ನಾಡಿನ ನಮ್ಮ ಸಮಸ್ತ ನಾಡಿನ ರೈತರಿಗೆ ನಿಮ್ಮನ್ನ ಅಲ್ಲಿ ಇಡ್ತಾರಂತ ಹೇಳಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇವೆ. ಅವ್ರು ರೈತ ಸಂಘಟನೆದವರು, ರೈತರು ಎಲ್ಲರೂ ಒಂದಾಗಿ ಇದನ್ನು ಫ್ಯಾಕ್ಟ್ರಿ ಏನೋ ಒಂದು ಉಳಿಸ್ಬೇಕನ್ನೋ ನಿಟ್ಟಿನೊಳಗೆ ಅವ್ರು ಏನೋ ಒಂದು ಪ್ರಯತ್ನ ಮಾಡತ್ತಾರ. ಅದಕ್ಕೆ ನೀವು ತೊಂದ್ರೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಮ ದುಡ್ಡಿನ ಬಲದಿಂದ, ಅಧಿಕಾರ ಬಲದಿಂದ ತೊಂದ್ರೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಇದ್ರಾಗ ಏನಾರ ನೀವು ತೊಂದ್ರೆ ಮಾಡ್ರೆ ಮುಂದಿನ ದಿನಮಾನ ಒಳಗೆ ನಿಮ್ಮ ರಾಜಕೀಯ ವ್ಯವಸ್ಥೆಗೆ ಪೆಟ್ಟು ಹತ್ತುವಂಥ, ರೈತರನ್ನೆಲ್ಲ ಎದುರು ಹಾಕೊಂಡ್ರೆ ನಿಮ್ಮ ರಾಜಕೀಯ ವ್ಯವಸ್ಥೆಗೆ ಪೆಟ್ಟು ಹತ್ತತಿ ಅಂತ ಹೇಳಿ ನಾವು ರೈತ ಸಂಘದಿಂದ ನಿಮಗೆ ಹೇಳಾಕ ಇಷ್ಟಪಡ್ತಾವ. ಇನ್ನು ನೀವು ಏನು ಮಾಡೋದು ಏನು ಬಿಡೋದು ನಿಮಗೆ ಬಿಟ್ಕೊಟ್ಟ ವಿಷಯ. ನಮಸ್ಕಾರ. ರುದ್ರಪ್ಪ ಮುಕಾಶಿಯವರ ಮಗ ಬಸವರಾಜ್ ಮುಕಾಶಿಯವರು ಇವತ್ತು ರೈತ ಸಂಘದ ಒಕ್ಕೂಟದಿಂದ ಹದಿನೈದು ಜನರನ್ನು ನಾಮಿನೇಷನ್ ಮಾಡಿಸಿ, ತಾವು ಕೂಡ ಮಾಡಿ ಮುಖಂಡತ್ವ ತಗೊಂಡು ತಾವು ಕೂಡ ಮಾಡಿ, ಆ ನಂತರ ಕಾರ್ಖಾನೆಯ ಉಳಿಸುವ ಹಿತದೃಷ್ಟಿಯಿಂದ ರೈತರಿಗೆ ಅದು ರೈತರ ಆಸ್ತಿ, ಅದನ್ನು ಉಳಿಸುವ ದೃಷ್ಟಿ. ಯಾಕಂದ್ರೆ ಈಗ ಬಿಟ್ರೆ ಖಾಸಗೀಕರಣ ಆಗೋ ಸ್ಥಿತಿ ಒಳಗೈತೆ ಅದು. ಈಗ ಈಗಾಗಲೇ ನಮ್ಮ ಖಾನಾಪುರ ಫ್ಯಾಕ್ಟ್ರಿ ಖಾಸಗೀಕರಣ ಆಗಿ ಹೋತು. ಇನ್ನು ಅದು ಕೈಗೆ ರೈತರಿಗೆ ಬರೋದು ಭಾಳ ಕಠಿಣ ಐತಿ. ಇನ್ನು ಸಹಕಾರ ಕ್ಷೇತ್ರಗಳು ಭಾಳ ಕೈ ತಪ್ಪಿಗಿದಾವೆ. ಅದು ಇದು ತಪ್ಪಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮತ್ತು ರೈತ ಸಂಘ ಅವತ್ತೇನು ಅದನ್ನು ಹಸಿರು ಧ್ವಜ ಏರಿಸ್ಕ್ಯಾರ, ಅದನ್ನು ರಾಜ್ಯದೊಳಗೆ ಪ್ರಥಮ ಸ್ಥಾನ ತಂದಿರ ದೇಶ ಒಳಗೆ. ಈಗ ಮತ್ತೆ ಅದನ್ನು ತರಬೇಕು ಅನ್ನೋದಕ್ಕೆ ಎರಡು ವರ್ಷದಿಂದ ಮೂರು ವರ್ಷದಿಂದ ಹೋರಾಟ ಮಾಡತ್ತಾರೆ ರೈತ ಸಂಘದವರು. ಅವರಿಗೆ ಎಲ್ಲರೂ ಏನು ನಾಡಿನ ಸಮಸ್ತ ಷೇರುದಾರರು, ರೈತರು ಎಲ್ಲರೂ ಅವ್ರಿಗೆ ಬೆಂಬಲ ಕೊಟ್ಟು ಈ ರೈತ ಸಂಘಟನೆಯನ್ನು, ರೈತರ ಆಸ್ತಿಯನ್ನು ಉಳಿಸುವುದಕ್ಕಾಗಿ ಈ ಒಂದು ಚುನಾವಣೆಯನ್ನು ಎದುರಿಸ್ಬೇಕಾಗೈತಿ.